ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ನಾನೊಂದು ವಿಶೇಷತೆಯನ್ನು ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ, ನನ್ನ ಹೈಬ್ರಿಡ್ ಜೋಳಕ್ಕೆ ಎರಡನೇ ಸ್ಪ್ರೇ ಮಾಡ್ತಾ ಇದ್ದೀನಿ. ಅದು ಮನುಷ್ಯರಿಂದಲ್ಲ, ಡ್ರೋನ್ ಸಹಾಯದಿಂದ ನಾನು ಎರಡನೇ ಸ್ಪ್ರೇನ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಡ್ರೋನ್ ಏನಕ್ಕೆ ಅಂತಂದರೆ, ಇದು ಸುಮಾರು ಬೆಳೆ 5ರಿಂದ 6 ಫೀಟ್ ಹೈಟ್ ಇರೋದ್ರಿಂದ ಮನುಷ್ಯರು ಇದರಲ್ಲಿ ಹೋಗಿ ಸ್ಪ್ರೇ ಮಾಡೋಕ್ಕಾಗಲ್ಲ. ಹಾಗಾಗಿ ಇದನ್ನ ಅನಿವಾರ್ಯತೆ, ಡ್ರೋನ್ ಅನಿವಾರ್ಯತೆ ಬೇಕಾಯಿತು. ಯಾಕಂತಂದರೆ ಇಷ್ಟು ಹೈಟ್ ಇಂದ ಸ್ಪ್ರೇ ಮಾಡೋಕ್ಕೆ ಹೋದರೆ ಮನುಷ್ಯರಿಗೆ ಮೈ ಮೇಲೆಲ್ಲ ಬೀಳುತ್ತೆ ಈ ಸ್ಪ್ರೇ ಅನ್ನೋದು, ಆಮೇಲೆ ಡೇಂಜರ್ ಕೂಡ ಅದು. ಹಾಗಾಗಿ ನಾನು ಈಗ ಅನಿವಾರ್ಯತೆಯಿಂದ ನಾನು ಡ್ರೋನ್ ಸಹಾಯದಿಂದ ಸ್ಪ್ರೇ ಮಾಡಬೇಕಾಗಿ ಬರುತ್ತೆ. ಆಮೇಲೆ ಈಗ ಸ್ಪ್ರೇ ಏನಕ್ಕೆ ಅಂತಂದರೆ, ಇಷ್ಟು ತನೆ ಕಚ್ಚಿದ ಮೇಲೂ ಕೂಡ ಸ್ಪ್ರೇ ಏನಕ್ಕೆ ಅಂತಂದರೆ ಬೇಕು. ಇವಾಗ ಕಂಪಲ್ಸರಿ ಒಂದು ಸ್ಪ್ರೇ ಬೇಕಾಗುತ್ತೆ. ಏನಕ್ಕೆ ಬೇಕು, ಏನು ಯಾವ್ಯಾವುದು ಸ್ಪ್ರೇ ಮಾಡ್ತಿದ್ದೀನಿ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾಯಿದ್ದೀನಿ. ಯಾರಾದರೂ ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಈ ಕೂಡಲೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ನೋಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ಸ್ ಮಾಡೋದ್ರ ಮುಖಾಂತರ, ಇನ್ನೊಬ್ಬರಿಗೆ ಶೇರ್ ಮಾಡೋದ್ರ ಮುಖಾಂತರ ನನ್ನ ವಿಡಿಯೋನ ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಇವಾಗ ನಾನು ಈ ಎರಡನೇ ಸ್ಪ್ರೇ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೆ ಇವಾಗ ಜೋಳ ಬಿತ್ತನೆ ಮಾಡಿ ಸರಿಸುಮಾರು 1-2 ತಿಂಗಳ 10ರಿಂದ 15 ದಿನ ಕಳೀತಾ ಇದೆ. ಈಗ ಕಂಪ್ಲೀಟಾಗಿ 99.9% ತೆನೆ ಕಚ್ಚಿದೆ ಅಂತ ಹೇಳ್ಬೋದು. ಇನ್ನೇನು ಇವಾಗ ಕಾಳು ಕಟ್ಟೋದೊಂದೇ ಬಾಕಿ. ಇದು ಇನ್ನು ತೆನೆ ಆಚೆ ಬಂದಿರೋದು, ಇದು ತೆನೆ ಆಚೆ ಬಂದು ಕಾಳು ಕಟ್ಟಲಿಕ್ಕೆ ರೆಡಿಯಾಗಿರೋದು. ಇನ್ನೂ ಒಂದು ಏನಂತಂದರೆ ತೆನೆ ಕಚ್ಚಿ ಆಮೇಲೆ ಕಾಳು ಕೂಡ ಕಟ್ತಾ ಇರೋಂಥ ಸಂದರ್ಭ ಈಗಾಗಿರುತ್ತೆ. ಇವಾಗ ಏನಪ್ಪ ಅಂತಂದರೆ ಸ್ಪ್ರೇ ಇವಾಗ ಕಂಪಲ್ಸರಿ ಇದಕ್ಕೆ ಜಿಗಿ ಬಾರದೇ ಇರೋ ಥರ ನಾವು ನೋಡ್ಕೋಬೇಕಾಗತ್ತೆ. ಒನ್ಸ್ ಏನಾದರೂ ಇದಕ್ಕೇನಾದರೂ ಈ ಜೋಳಕ್ಕೆ ಜಿಗಿ ಬಂತು ಅಂತಂದರೆ ಜೋಳ ಅನ್ನೋದು ಕಪ್ಪಾಗಿಬಿಡುತ್ತೆ. ಅಂದರೆ ಈ ಹಾರ್ವೆಸ್ಟಿಂಗ್ ಮಾಡೋ ಟೈಮಲ್ಲಿ ಅದು ಎಲ್ಲ ಜೋಳಕ್ಕೆ ಮೆತ್ಕೊಂಡು ಜೋಳ ಅನ್ನೋದು ಕಲರು ಡಲ್ ಆಗುತ್ತೆ. ಆಮೇಲೆ ನಿಮಗೆ ಏನಂತಂದರೆ ಮಾರ್ಕೆಟಲ್ಲಿ ವ್ಯಾಲ್ಯೂ ಕೂಡ ಇರಲ್ಲ ಜೋಳಕ್ಕೆ. ಆಮೇಲೆ ಜೋಳ ವೈಟ್, ಎಷ್ಟು ವೈಟ್ ಶೈನಿಂಗ್ ಇರುತ್ತೆ ಅಷ್ಟು ನಿಮಗೆ ಜೋಳಕ್ಕೆ ಒಂದು ರೇಟ್ ಅನ್ನೋದು ಸಿಗುತ್ತೆ ಅಂತ ಹೇಳ್ಬೋದು. ಈ ಜಿಗಿ ಬಂತು ಅಂತಂದರೆ ಈ ಟೈಮಲ್ಲೇ ನಿಮಗೆ ಜಿಗಿ ಅನ್ನೋದು ಜಾಸ್ತಿ ಬರೋದು. ಬಟ್ ನನ್ನ ಬೆಳೆಗೆ ಇನ್ನೂ ಬಂದಿಲ್ಲ. ಬಟ್ ಅಡ್ವಾನ್ಸ್ ಪ್ರಿಕಾಷನ್ಸ್ ಅಂತೇಳಿ ನಾನು ಜಿಗಿಗೆ ಮತ್ತು ಹಸಿರು ಹುಳಕ್ಕೆ, ಹಸಿರು ಹುಳ ಏನಪ್ಪ ಅಂದರೆ ಈ ಥರ ಎಲೆಗಳನ್ನ ಡ್ಯಾಮೇಜ್ ಮಾಡಿದಾಗ ಹಸಿರುಹುಳ ಬೇಕಾಗತ್ತೆ. ಹಸಿರುಹುಳ ಕೂಡ ತಿಂದು ಮತ್ತೆ ಡ್ಯಾಮೇಜ್ ಮಾಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಸಿರುಹುಳಕ್ಕೆ ಮತ್ತು ಜಿಗಿಗೆ ನಾನು ಏನೇನು ಬಳಸಿದ್ದೀನಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ಕೂಡ ಹೇಳ್ತಾ ಇದ್ದೀನಿ. ಈಗ ನಾನು ಎರಡನೇ ಸ್ಪ್ರೇ ಆಗಿ ನಾನು ಆಯ್ಕೆ ಮಾಡ್ಕೊಂಡಿರೋಂಥದ್ದು, ಮೊದಲನೇದಾಗಿ ಈ ಹಸಿರುಳ ಕಾಟಕ್ಕೆ ನಾನು ಆಯ್ಕೆ ಮಾಡ್ಕೊಂಡಿರೋಂಥದ್ದು ಇನ್ಸೆಕ್ಟಿಸೈಡ್. ಇದು ಇಂಡೋಕ್ಸಾ ಕಾರ್ಬ್ 14.5% SC. ಇದು ಇನ್ಸೆಕ್ಟಿಸೈಡ್ ಆಗಿರುತ್ತೆ. ಇದು ಹಸಿರುಳಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತೇಳಿ ನಮ್ಮ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದರು. ನಾನು ಅದಕ್ಕೆ ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದು 1 ಲೀಟ್ರ್ ಬಂದ್ಬಿಟ್ಟು 3000 ಆಗಿರುತ್ತೆ. ಇದು 6 ಎಕರೆಗೆ ಬರುತ್ತೆ ಇದು 1 ಲೀಟ್ರ್ ಅನ್ನೋದು. ಸೊ ಇದು ಇನ್ಸೆಕ್ಟಿಸೈಡು, ಇದು ಹಸಿರುಳಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತೇಳಿ ನಮ್ಮ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದರು. ಅದಕ್ಕೆ ನಾನು ಇದನ್ನು ಇನ್ಸೆಕ್ಟಿಸೈಡ್ ಇದನ್ನು ನಾನು ಆಯ್ಕೆ ಮಾಡಿಕೊಂಡೆ. ಅದಾದ ನಂತರ ಜಿಗಿಗೆ ನಾನು ಆಯ್ಕೆ ಮಾಡ್ಕೊಂಡಿರೋಂಥದ್ದು ಏನಂತಂದರೆ ಅದಾಮಾ ಕಂಪ್ನಿ ಇಮಿಡಾಕ್ಲೋಪ್ರೈಡ್. ಇದು 70% ಇರುತ್ತೆ. ಯಾಕಂತಂದರೆ ಇದು ಕಾನ್ಫಿಡರಲ್ಲಿ ನಿಮಗೆ 50% ಇದ್ದರೆ ಇದು 70% ಇರುತ್ತೆ. ಇದು ಇನ್ಸೆಕ್ಟಿಸೈಡ್ ಆ್ಯಡ್ ಫ್ರೈ ಅಂತ ಹೇಳ್ಬಿಟ್ಟು ಇದು ಅದಾಮಾ ಕಂಪ್ನಿದಾಗಿರುತ್ತೆ. ಇದು ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ ಜಿಗಿಗೆ ಅಂತ ಹೇಳಿದರು. ಆಮೇಲೆ ಏನಪ್ಪ ಅಂತಂದರೆ ಜಿಗಿ ಅಡ್ವಾನ್ಸ್ ಆಗಿ ಕೂಡ ಸ್ಪ್ರೇ ಮಾಡ್ಕೋಬೋದು. ಮತ್ತು ಜಿಗಿ ಏನಾದರೂ ಆಲ್ರೆಡಿ ಬಂದಿದ್ರು ಕೂಡ ಇಮ್ಮಿಡಿಯೇಟಾಗಿ ಕಂಟ್ರೋಲ್ ಆಗುತ್ತೆ ಅಂತೇಳಿ ನಾನು ಇದನ್ನು ಆಯ್ಕೆ ಮಾಡ್ಕೊಂಡೆ ನಮ್ಮ ಫ್ರೆಂಡ್ ಸಜೆಸ್ಟ್ ಮಾಡಿದ್ದಕ್ಕಾಗಿ. ಸೊ ಇವೆರಡನ್ನ ನಾನು ಡ್ರೋನ್ ಮುಖಾಂತರ ಸ್ಪ್ರೇ ಮಾಡಿದೆ. ಡ್ರೋನ್ನವರು ಹೇಳ್ದಾಗೆ ನಾವು ಕಲ್ಸ್ಕೋಬೇಕು. ಯಾಕಂತಂದರೆ ನಾವು ನಮ್ಮ ನಾರ್ಮಲ್ ಆಗಿ ಗನ್ ಪಂಪಿಂದ ಸ್ಪ್ರೇ ಮಾಡಿದರೆ ಹೆಂಗೆ ಮಾಡ್ತೀವಿ ಅಂತಂದರೆ ಎಕರೆಗೆ 7ರಿಂದ 8 ಟ್ಯಾಂಕು ಅಥವಾ 10 ಟ್ಯಾಂಕ್ನ ಸ್ಪ್ರೇ ಮಾಡ್ತೀವಿ. ಡ್ರೋನ್ಗೆ ಎಕರೆಗೆ ಒಂದೇ ಟ್ಯಾಂಕ್ ಸ್ಪ್ರೇ ಮಾಡ್ತಾರೆ. ಅದು 10 ಲೀಟರ್ ಮುಖಾಂತರ 10 ಲೀಟರ್ ಟ್ಯಾಂಕ್ ಇರುತ್ತೆ ಡ್ರೋನ್ಗೆ. ಸೊ ಅದಕ್ಕೇನಂತಂದರೆ ರಾ ಎಣ್ಣೆ ಜಾಸ್ತಿ ಬೀಳುತ್ತೆ, ಅಂದರೆ ನೀರು ಜಾಸ್ತಿ ಮಿಕ್ಸ್ ಆಗಲ್ಲ, ರಾ ಜಾಸ್ತಿ ಬೀಳುತ್ತೆ. ಹಾಗಾಗಿ ಕೆಲಸ ಬೇಗ ಮಾಡುತ್ತಂತ ಕೂಡ ಹೇಳ್ಬೋದು. ಆಮೇಲೆ ಡ್ರೋನ್ನವ್ರು ಕೂಡ ಚಾರ್ಜ್ ಹೆಂಗೆ ಅಂತಂದರೆ ಅವ್ರು ಹೇಳ್ದಾಗೆ ನಾವು ಸ್ಪ್ರೇನ ಕಲ್ಸ್ಕೊಂಡ್ವಿ. ನಂದು 6 ಎಕರೆ ಜಮೀನಿದೆ. 6 ಎಕರೆಗೆ 6 ಟ್ಯಾಂಕ್ 6 ಲೋಟ ನೀರಲ್ಲಿ ನಾವು ಈ ಎಣ್ಣೆನ ಮಿಕ್ಸ್ ಮಾಡ್ಕೊಂಡು ಒಂದೊಂದು ಎಕರೆಗೆ ಒಂದೊಂದು ಟ್ಯಾಂಕ್ ಥರ ಸ್ಪ್ರೇ ಮಾಡಿದ್ವಿ. ಆದರೆ ಅವರು 6 ಎಕರೆಗೆ 8 ಟ್ಯಾಂಕನ್ನು ಸ್ಪ್ರೇ ಮಾಡ್ತೀನಿ ಅಂದರು. ಯಾಕಂತಂದರೆ ಒಂದು ಎಕರೆಗೆ ಒಂದು ಟ್ಯಾಂಕ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಹೋಗುತ್ತೆ, ಕಾರ್ನರ್ ಗೀರ್ನರ್ ಎಲ್ಲ ಉಳ್ಕೊಂಡ್ರೆ ಕಷ್ಟ ಆಗುತ್ತೆ ಅಂತೇಳಿ 8 ಟ್ಯಾಂಕನ್ನು ನಾವು ಅವ್ರು ಹೇಳಿದಾಗೆ 8 ಟ್ಯಾಂಕಲ್ಲಿ ಕಲಸಿಕೊಂಡು ನಾವು ಒಂದೊಂದು ಸ್ಪ್ರೇಗೆ ಒಂದೊಂದು ಲೋಟ ನೀರು ಹಾಕ್ಕೊಂಡು ಸ್ಪ್ರೇ ಮಾಡಿದ್ವಿ. ಈಗ ಡ್ರೋನ್ ಕೂಡ ತುಂಬ ಚೆನ್ನಾಗಿ ಸ್ಪ್ರೇ ಮಾಡ್ತು ಅಂತಲೇ ಹೇಳ್ಬೋದು. ಈ ಜೋಳ ಹೈಟ್ ಇರೋದ್ರಿಂದ ಅವರಿಗೆ ಡ್ರೋನ್ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಟ್ರ್ಯಾಕ್ಟರ್ ಸಹಾಯ ಕೇಳಿದರು. ಯಾಕಂದರೆ ಅವರಿಗೆ ದೂರದಲ್ಲಿ ಆ ಕಾರ್ನರ್ಗೆ ಹೋದಾಗ ಡ್ರೋನ್ ಕಾಣಿಸ್ಬೇಕಲ್ಲ ಅವ್ರ ಕಣ್ಣಿಗೆ. ಹಾಗಾಗಿ ಅವರು ಟ್ರ್ಯಾಕ್ಟರ್ ಟ್ರಾಲಿ ಮೇಲೆ ನಿಂತ್ಕೊಂಡು ಸ್ಪ್ರೇ ಆಪ್ರೇಟ್ ಮಾಡ್ತಾರೆ ಡ್ರೋನ್ನ. ಯಾಕಂದರೆ ಎಲ್ಲಿ ನಮ್ಮ ಜಮೀನಲ್ಲಿ ಏನಪ್ಪ ಅಂತಂದರೆ ಈ ಥರ ಪೋಲ್ಗಳು, ಕರೆಂಟ್ ಪೋಲ್ಗಳಿದೆ. ಆ ಕರೆಂಟ್ ಪೋಲ್ ಆಗಿರ್ಬೋದು, ವೈರ್ ಆಗಿರ್ಬೋದು, ಈ ಥರ ಎಲ್ಲ ಅಡ್ಡದಿಡ್ಡಿ, ಆಮೇಲೆ ಕಾರ್ನರ್ಗಳಿಗೆಲ್ಲ ಈ ತೆಂಗಿನ ಮರ ಇದೆ, ಆಮೇಲೆ ಬೇರೆ ಬೇರೆ ಗಿಡಗಳೆಲ್ಲ ಇರುತ್ತಲ್ಲ, ಹಾಗಾಗಿ ಡ್ರೋನ್ ಹೋಗಿ ಅಲ್ಲಿ ಕ್ರ್ಯಾಶ್ ಆಗೋ ಚಾನ್ಸಸ್ ಇರುತ್ತೆ, ಅವ್ರು ಲಾಸ್ ಆಗ್ತಾರೆ. ಹಾಗಾಗಿ ಅವ್ರಿಗೆ ಆ ಕಾರ್ನರ್ಗೆ ಹೋಗೋ ತನಕ ಡ್ರೋನ್ ಕಾಣಿಸ್ಬೇಕು. ಬೇರೆ ಬೆಳೆ ಭತ್ತ ಅದೆಲ್ಲ ಇತ್ತು ಅಂತಂದರೆ ಕೆಳಗಡೆ ಇರುತ್ತೆ, ಅದು ಹೈಟು ಒಂದು 2-2.5 ಫೀಟ್ ಹೈಟ್ ಇರೋದ್ರಿಂದ ಅವ್ರಿಗೆ ತೊಂದರೆ ಆಗಲ್ಲ. ಕಾರ್ನರ್ಗೆ ಅಲ್ಲೇ ಒಡ್ಡಿನ ಮೇಲೆ ನಿಂತ್ಕೊಂಡು ಸ್ಪ್ರೇ ಮಾಡ್ತಾರೆ ಅವರು. ಬಟ್ ಇದಕ್ಕೆ ಟ್ರಾಲಿ ಬೇಕಂತ ಹೇಳಿದಕ್ಕೆ ಒಂದು ಟ್ರ್ಯಾಕ್ಟರ್ನ ಮೇಲೆ ನಿಂತ್ಕೊಂಡು ಅವರು ಸ್ಪ್ರೇ ಮಾಡಿದರು. ಒಂದು ಎಕರೆಗೆ ಅವರು 450 ರೂಪಾಯಿ ಕೇಳಿದರು. ಇಲ್ಲಪ್ಪ ನಾನು 400 ಕೊಡ್ತೀನಿ ಅಂತ ಹೇಳಿದರೆ 400 ರೂಪಾಯಿಗೆ ಅವರು ಒಂದು ಎಕರೆಗೆ ಸ್ಪ್ರೇ ಮಾಡೋಕ್ಕೆ ಒಪ್ಕೊಂಡು ಬಂದರು.
ಚೆನ್ನಾಗೇ ಸ್ಪ್ರೇ ಮಾಡಿದರು. ಆಮೇಲೆ ಯಾವ ಕಾರ್ನರಿಂದ ಯಾವ ಕಾರ್ನರ್ಗೆ ಎಲ್ಲಿ ತನಕ ಸ್ಪ್ರೇ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು GPS ಮುಖಾಂತರ ಅವ್ರು ಕ್ಲೀನಾಗಿ ಎಲ್ಲ ತೋರಿಸಿದ್ರು ಕೂಡ, ಎಲ್ಲಿ ಮಿಸ್ ಆಗದೆ ಇರೋ ಥರ ಸ್ಪ್ರೇ ಆಗುತ್ತೆ ಅಂತೇಳಿ ನಾನು ಕೂಡ ನೋಡಿದೆ. ತುಂಬ ಚೆನ್ನಾಗೇ ಸ್ಪ್ರೇ ಮಾಡಿದರು ಅಂತ ಹೇಳ್ಬೋದು. ಎಣ್ಣೆ ಕೂಡ ಎಲ್ಲ ಕಡೆಯಿಂದ ಸ್ಪ್ರೆಡ್ ಆಗ್ತಾನೆ ಇತ್ತು, ಚೆನ್ನಾಗಿ ಸ್ಪ್ರೇ ಆಯಿತು. ಒಂದು ಎಕರೆಗೆ ಇವರು 350 ರೂಪಾಯಿಯನ್ನು ಮಾಡಬೇಕಾಗಿತ್ತು. ಬಟ್ ಜಾಸ್ತಿ ಏರಿಯಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು 400 ರೂಪಾಯಿ ಕೇಳಿದರು. ಹಾಗಾಗಿ 400 ರೂಪಾಯಿ ಹಂಗೆ ಒಂದು ಎಕರೆಗೆ ಅವರಿಗೆ ಕೊಟ್ಟು ಚಾರ್ಜ್ ಮಾಡಿದರು. ಸೊ ಅದೇ ರೀತಿ ನಾನು ಇದನ್ನು ಸ್ಪ್ರೇ ಮಾಡಿಸಿದ್ದೀನಿ. ಈಗ ನಾನು ಕೊಟ್ಟಿರೋದು ಇದು 2ನೇ ಸ್ಪ್ರೇ ಈ ಬೆಳೆಗೆ. ಯಾಕಂತಂದರೆ ಈಗ ಆಲ್ಮೋಸ್ಟ್ ಆಲ್ ತೆನೆ ಕಚ್ಚಿ ಇವಾಗ ಇನ್ನೇನು ಕಾಳು ಕಟ್ಟಂಥ ಸಂದರ್ಭ ಇದು, ಕಾಳು ಕಟ್ತಾ ಇದೆ ಕೂಡ. ಸೊ ಈಗ ಇನ್ನೇನು ಸ್ಪ್ರೇ, ನೆಕ್ಸ್ಟ್ ಸ್ಪ್ರೇ ಏನು ಬೇಕಾಗಿಲ್ಲ, ಇದರಲ್ಲೇ ಇನ್ನು ಕಾಳು ಕಟ್ಕೊಂಡು ರೆಡಿ ಆಗ್ತಾಯಿದೆ ನೋಡಿ. ಇಷ್ಟು ನೀಟಾಗಿ ಕಾಳು ಅನ್ನೋದನ್ನು ರೆಡಿ ಆಗ್ತಾ ಇದ್ದಾವೆ. ಸೊ ಇನ್ನೇನಿದ್ರೆ ಇದು ನೆಕ್ಸ್ಟ್ ಇನ್ನೂ 1-1.5 ತಿಂಗಳಲ್ಲಿ ಹಾರ್ವೆಸ್ಟಿಂಗ್ ಆಗುತ್ತೆ. ಸೊ ಇದಕ್ಕೆ ನಾನಿವಾಗ ಇಲ್ಲಿ ತನಕ ಏನಪ್ಪ ಅಂತಂದರೆ 2 ಗೊಬ್ಬರ ಕೊಟ್ಟಿದ್ದೀನಿ. ಆ 2 ಗೊಬ್ಬರ ಬಗ್ಗೆ ಕೂಡ ನಿಮಗೆ ವೀಡಿಯೋ ಕೊಟ್ಟಿದ್ದೀನಿ, ಬಿತ್ತೋದನ್ನು ವೀಡಿಯೋ ಕೊಟ್ಟಿದ್ದೀನಿ, ಗೊಬ್ಬರ ಹಾಕೋದನ್ನು ವೀಡಿಯೋ ಕೊಟ್ಟಿದ್ದೀನಿ, ಆಮೇಲೆ ಕಳೆಗೆ ಏನು ಸ್ಪ್ರೇ ಮಾಡಿದ್ದೀನಿ ಅದಕ್ಕೂ ವೀಡಿಯೋ ಕೊಟ್ಟಿದ್ದೀನಿ, ಮೊದಲನೇ ಸ್ಪ್ರೇ ಮಾಡಿದೆ ಅದಕ್ಕೂ ವೀಡಿಯೋ ಕೊಟ್ಟಿದ್ದೀನಿ. ಇವಾಗ 2ನೇ ಸ್ಪ್ರೇ ವೀಡಿಯೋ ಇದು. 2ನೇ ಸ್ಪ್ರೇಗೆ ನಾನು ಏನೇನು ಯೂಸ್ ಮಾಡಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಮಾಹಿತಿ ಕೊಟ್ಟೆ. ಆಮೇಲೆ ಡ್ರೋನಿಂದ ಹೊಡಿತಾ ಇರೋದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಿಮಗೆ. ಆಮೇಲೆ ಕಳೆದ ವೀಡಿಯೋದಲ್ಲಿ ಡ್ರೋನ್ ಬಿಸ್ನೆಸ್ ಬಗ್ಗೆ ಕೂಡ ಅವರನ್ನೇ ನನ್ನ ಜಮೀನಿಗೇನು ಸ್ಪ್ರೇ ಮಾಡೋಕ್ಕೆ ಬಂದಿದ್ರಲ್ಲ ಅವ್ರ ಹತ್ರನೇ ಇಂಟ್ರ್ಯೂ ಮಾಡಿಬಿಟ್ಟು ಆ ಬಿಸ್ನೆಸ್ ಹೆಂಗಿದೆ, ಅದರಿಂದ ಲಾಭ ಹೆಂಗಿದೆ, ಏನೇನು ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ಕೂಡ, ಅವರ ಬಿಸ್ನೆಸ್ ಬಗ್ಗೆ ಕೂಡ ನಾನು ಇಂಟ್ರ್ಯೂ ಮಾಡಿ ನಿಮಗೆ ತಿಳಿಸಿದ್ದೀನಿ. ಸೊ ಮುಂದಿನ ವೀಡಿಯೋದಲ್ಲಿ ನಾನು ಹಾರ್ವೆಸ್ಟಿಂಗ್ ನೆಕ್ಸ್ಟ್ ಬರೋದೇ ಇದರದ್ದು ಹಾರ್ವೆಸ್ಟಿಂಗು. ಸೊ ಅಂದರೆ ಕಟಾವು ಬರುತ್ತೆ, ಆ ಕಟಾವಿನ ಬಗ್ಗೆ ನಿಮಗೆ ವೀಡಿಯೋ ಮಾಡ್ತೀನಿ. ಎಕರೆಗೆ ಎಷ್ಟು ಚಾರ್ಜ್ ಮಾಡ್ತಾರೆ ಲೇಬರ್ಸು, ಎಷ್ಟು ಖರ್ಚಾಯಿತು, ಎಷ್ಟು ಇಳುವರಿ ಬಂತು, ಆಮೇಲೆ ಎಷ್ಟಕ್ಕೆ ವ್ಯಾಪಾರ ಆಯಿತು, ಎಷ್ಟು ಲಾಭ ಆಯಿತು, ಏನೇನಾಯಿತು ಅಂತ ನಾನು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ ಅಂತ ಈ ವಿಡಿಯೋದಲ್ಲಿ ನಾನು ಪ್ರಾಮಿಸ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಖಂಡಿತವಾಗ್ಲೂ ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಷಯನ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ಬ ರೈತರಿಗೆ ಯೂಸ್ ಆಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you. ಇದೇ ರೀತಿ ನನ್ನ ವೀಡಿಯೋನ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.